ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 49ನೆಯ ಶ್ರೀನಾಮ ಮತ್ತಹಂಸವಧೂಮಂದಗಮನಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 50ನೆಯ ಶ್ರೀನಾಮ ವಂದಾರುಜನಸಂದೋಹವಂದಿತಾಯೈ ನಮೋ ನಮಃ. ಸದಾಕಾಲವು ಅಮ್ಮನಿಗೆ ವಂದಿಸಬೇಕು ಅನ್ನುವಂಥ ಜನಸಮೂಹದಿಂದ ವಂದಿತಳಾದವಳು ಶ್ರೀಮಾತೆ. ಅಂತಹ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ. ದೇವರಿಗೆ, ಗುರುಗಳಿಗೆ, ಹಿರಿಯರಿಗೆ, ತಂದೆ ತಾಯಿಗಳಿಗೆ ನಮಸ್ಕರಿಸುವುದು ಒಂದು ಉತ್ತಮವಾದಂಥ ಸಂಸ್ಕಾರ. ಅಂದರೆ ಮನಸ್ಸು ಸಾತ್ವಿಕವಾಗಿದ್ದರೆ ಮಾತ್ರ ಆ ಜಗನ್ಮಾತೆಗೆ ನಮಸ್ಕಾರ ಮಾಡಬೇಕು ಅನ್ನುವಂಥ ಭಾವ ಬರುತ್ತೆ. ಹಾಗಲ್ಲದೆ ದುಷ್ಟರಿಗೆ, ಕುಬುದ್ಧಿಯುಳ್ಳವರಿಗೆ, ನಾಸ್ತಿಕರಿಗೆ ಅಮ್ಮನನ್ನು ನಮಸ್ಕಾರ ಮಾಡಬೇಕು ಅನ್ನುವಂಥ ಮನಸ್ಸು ಬರೋದಿಲ್ಲ. ಮತ್ತು ನಮಸ್ಕರಿಸುವುದಕ್ಕೆ ನಮ್ಮ ಮನಸ್ಸು ಹಾಗೆ ಶರೀರ ಎರಡೂ ಸೇರಿ ಮಾಡುವಂಥದ್ದನ್ನು ನಮಸ್ಕಾರ ಅಂತ ಹೇಳ್ತಾರೆ. ಹಾಗೆ ಅಮ್ಮನಿಗೆ ನಮಸ್ಕರಿಸುವುದರಿಂದ ನಮ್ಮ ಶರೀರ ಶುದ್ಧವಾಗುತ್ತೆ, ಪವಿತ್ರವಾಗುತ್ತೆ ಅಂತ ಭಾಗವತದಲ್ಲಿ ನವವಿಧ ಭಕ್ತಿಗಳನ್ನು ಹೇಳಿದ್ದಾರೆ. ಅದರಲ್ಲಿ ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ, ಆತ್ಮನಿವೇದನ, ಈ ರೀತಿಯಾಗಿ 9 ವಿಧದ ಭಕ್ತಿಯಲ್ಲಿ ವಂದನೆ ಅನ್ನತಕ್ಕಂಥದ್ದು ಒಂದು ವಿಶೇಷವಾದ ಭಕ್ತಿಯಾಗಿದೆ. ಹೀಗೆ ಅಮ್ಮನಿಗೆ ವಂದಿಸಿದ ಭಕ್ತರ ಸಮೂಹ ಏನು ಸಾಮಾನ್ಯವಾದದ್ದೇನಲ್ಲ. ದೇವತೆಗಳು, ಸನಕಾದಿ ಬ್ರಹ್ಮರ್ಷಿಗಳು, ಇವರಲ್ಲದೆ ಲೋಕಪಾಲಕರಾದ ತ್ರಿಮೂರ್ತಿಗಳೂ ಸಹ ಅಮ್ಮನಿಗೆ ಸದಾಕಾಲವು ವಂದಿಸ್ತಾ ಇರ್ತಾರೆ ಅಂತ. ಅದಕ್ಕೆ ದುರ್ಗಾ ಸಪ್ತಶತಿಯಲ್ಲಿ ದೇವತೆಗಳೆಲ್ಲ ಅಮ್ಮನನ್ನ ಸ್ತೋತ್ರ ಮಾಡುವಾಗ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ, ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಃ ಸ್ಮತಾಂ. ದೇವಿಗೆ ನಮಸ್ಕಾರ, ಮಹಾ ಅನಿಸಿದಂಥ ತ್ರಿಮೂರ್ತಿಗಳಿಗೂ ಮಹಾದೇವಿಯಾದಂಥ ಅಮ್ಮನಿಗೆ ನಮಸ್ಕಾರ, ಶಿವೆಗೆ ಸದಾಕಾಲವು ನಮಸ್ಕಾರ, ಪ್ರಕೃತಿ ಸ್ವರೂಪದಿಂದ ವ್ಯಾಪಿಸಿರುವಂಥ ಜಗನ್ಮಾತೆಗೆ ನಮಸ್ಕಾರ.
ಭಕ್ತರಿಗೆ ಶುಭ ಫಲವನ್ನು ಕೊಡಬಹುದಾದಂಥ ಭದ್ರೆಗೆ ನಮಸ್ಕಾರ. ಇಂತಹ ಅಮ್ಮನಿಗೆ ನಾವು ಸಹ ನಿಯತ ಚಿತ್ತರಾಗಿ ಸದಾಕಾಲವು ನಮಸ್ಕಾರ ಮಾಡುವಂಥದ್ದು. ಅಮ್ಮನವರ 51ನೆಯ ಶ್ರೀನಾಮ ಅಂತರ್ಮುಖಜನಾನಂದ ಫಲದಾಯೈ ನಮೋ ನಮಃ. ಅಂತರ್ಮುಖಿಗಳಾಗಿ ದೇವಿಗಾಗಿ ಸಾಧನೆ ಮಾಡುವ ಭಕ್ತರಿಗೆ ಶುಭವನ್ನು, ಆನಂದವನ್ನು ಕೊಡುವಂಥ ಜಗನ್ಮಾತೆಯಾಗಿದ್ದಾಳೆ. ಅಂತಹ ಅಮ್ಮನಿಗೆ ನಮಸ್ಕಾರ, ನಮಸ್ಕಾರ. ಈ ನಾಮವು ಅಂತರ್ಮುಖಿಗಳಾಗಿ ಸಾಧನೆ ಮಾಡುವವರಿಗೆ ಜಗನ್ಮಾತೆ ಅನುಗ್ರಹಿಸಿ ಫಲವನ್ನು ಕೊಡುತ್ತಾಳೆ ಎನ್ನುವುದನ್ನು ಹೇಳ್ತಾ ಇದ್ದಾರೆ. ಜಗನ್ಮಾತೆ ಒಳಗಡೆ ಹೊರಗಡೆ ಎಲ್ಲ ಕಡೆಗಳಲ್ಲಿಯೂ ಅವಳೇ ಸರ್ವವ್ಯಾಪಿಯಾಗಿದ್ದಾಳೆ. ಅಂದ ಮೇಲೆ ಹೊರಗಡೆ ಕಾಣಬೇಕಲ್ಲ, ಒಳಗಡೆ ಮಾತ್ರ ಕಾಣ್ತಾಳೆ ಅಂದ್ರೆ ಅರ್ಥವೇನು? ಯಾಕೆ ಹೊರಗಡೆ ಕಾಣೋದಿಲ್ಲ ಅಂತಂದರೆ, ಯಾರು ತನ್ನಲ್ಲೇ ಇರುವಂಥ ಆತ್ಮವಸ್ತುವನ್ನು ನೋಡಲೋ ತಿಳಿಯಲೋ ಅನುಭವಿಸಲೋ ಸಾಧ್ಯವಿಲ್ಲವೋ ಅವನಿಗೆ ಹೊರಗಡೆ ಜಗನ್ಮಾತೆ ಕಾಣೋದಿಲ್ಲ, ಸಿಗೋದಿಲ್ಲ ಅಂತ. ಹೀಗಾಗಿ ಅಣುರೇಣು ತೃಣಕಾಷ್ಟಾದಿಗಳಲ್ಲಿ ಸರ್ವವ್ಯಾಪಿಯಾದಂಥ ಜಗನ್ಮಾತೆಯನ್ನು ನಾವು ಹೊರಗಡೆ ಕಾಣಬೇಕಾದರೆ ಮೊದಲು ನಾವು ನಮ್ಮಲ್ಲಿ ಆ ದೇವಿಯನ್ನು ಕಂಡುಕೊಳ್ಳಬೇಕು ಅಂತ. ಆಗ ಮಾತ್ರ ಆ ಜಗನ್ಮಾತೆಯನ್ನು ಸರ್ವತ್ರ ದರ್ಶನ ಮಾಡಲಿಕ್ಕೆ ಸಾಧ್ಯವಾಗತ್ತೆ. ಯೋಗಿ ಹೃದ್ಯಾನಗಮ್ಯಂ ಅನ್ನುವ ಮಾತಿನಂತೆ ಅಮ್ಮ ನಮ್ಮಲ್ಲೇ ಆತ್ಮಸ್ವರೂಪಳಾಗಿದ್ದು ನಮ್ಮ ಶರೀರದ ಪ್ರತಿಯೊಂದು ಅಂಗಾಂಗಗಳಿಗೆ ಆ ಜಗನ್ಮಾತೆಯೇ ಆತ್ಮಸ್ವರೂಪಳಾಗಿ ಒಳಗಿದ್ದು ಶಕ್ತಿಯನ್ನು ಪ್ರದಾನ ಮಾಡ್ತಾ ಇದ್ದಾಳೆ, ಇಂದ್ರಿಯಗಳಿಗೆ ಪಟುತ್ವವನ್ನು ಕೊಡ್ತಾ ಇದ್ದಾಳೆ. ಹಾಗಾಗಿ ನಮ್ಮಲ್ಲಿಯೇ ಇರುವ ಅಮ್ಮನನ್ನ ತಿಳಿಯಲು ನಾವು ಅಂತರ್ಮುಖಿಗಳಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಂತರ್ಮುಖಿಯಾಗುವುದು ಅನ್ನೋ ಅರ್ಥವೇನು? ಹೇಗೆ ಅಂತರ್ಮುಖಿಗಳಾಗುವುದು ಅಂತಂದರೆ, ಬಾಹ್ಯ ಪ್ರಪಂಚದ ಭೋಗಗಳಿಗೆ ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳ ಮೂಲಕ ಮನಸ್ಸು ಸದಾಕಾಲ ಆಯಾ ಇಂದ್ರಿಯ ಸುಖದ ಅನುಭವಕ್ಕಾಗಿ ಹಾತೊರಿತಾ ಇರುತ್ತೆ. ಅಂದರೆ ಸದಾಕಾಲ ಬೇಕು ಬೇಕು, ಇನ್ನೂ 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 ಅಂತ ಹೇಳಿ ಮನಸ್ಸು ಇಂದ್ರಿಯಗಳ ಮೂಲಕ ಈ ಸುಖವನ್ನು, ಭೋಗವನ್ನು ಬೇಕು, ಅನುಭವಿಸಬೇಕು ಅಂತ ಹೇಳ್ತಾ ಇರುತ್ತೆ.
ಮನಸ್ಸಿಗೆ ಬೇಕಾದ ವಿಷಯ ಭೋಗಗಳನ್ನು ಕಣ್ಣಿನ ಮೂಲಕ ನೋಡುವುದು, ಕಿವಿಯ ಮೂಲಕ ಕೇಳುವುದು, ಮೂಗಿನ ಮೂಲಕ ಗಂಧವನ್ನು ಆಘ್ರಾಣಿಸುವುದು, ನಾಲಿಗೆಗೆ ರುಚಿ ರುಚಿಯಾದ ಪದಾರ್ಥಗಳನ್ನು ಎತ್ತೆತ್ತಿ ಕೊಡುವಂಥದ್ದು, ಹಾಗೆ ಈ ಶರೀರಕ್ಕೆ ವಿರುದ್ಧಲಿಂಗಿಯ ಸ್ಪರ್ಶ ಸುಖ ಬೇಕು ಅನ್ನುವಂಥ ಬಯಕೆ, ಇದು ಇಂದ್ರಿಯಗಳ ಮೂಲಕ ಸದಾಕಾಲ ಮನಸ್ಸು ಅನುಭವಿಸ್ತಾ ಇರುತ್ತೆ ಲೌಕಿಕರಲ್ಲಿ. ಇಂತಹ ವಿಷಯ ಭೋಗಗಳೆಲ್ಲ ಪ್ರಾರಂಭದಲ್ಲಿ ಸುಖ ಸಿಕ್ಕಿದಂತೆ ಭಾಸವಾಗತ್ತೆ. ಆದರೆ ನೆನಪಿರಲಿ, ಈ ಸುಖವೆಲ್ಲ ಕ್ಷಣಿಕವಾದದ್ದು. ಈ ಸುಖದ ನಂತರ ಭಯಂಕರವಾದ ಕಷ್ಟವನ್ನು, ನೋವನ್ನು, ಮನಸ್ಸಿನ ಆಂದೋಲನವನ್ನು ಅಥವಾ ಶಾರೀರಿಕ ಮಾನಸಿಕ ರೋಗಗಳನ್ನು ಎದುರಿಸಲು ನಾವು ಸಿದ್ಧರಾಗಬೇಕಾಗತ್ತೆ. ಈ ಲೌಕಿಕ ಸುಖಗಳು ತಣ್ಣಗಾಗೋದಿಲ್ಲ. ನಾವು ಇಂದ್ರಿಯಗಳಿಗೆ ಈ ಸುಖದ ಮೂಲಕ ಅದಕ್ಕೆ ಶಾಂತಿಯನ್ನು ಮಾಡ್ತೀವಿ ಅಂದರೆ ಅದಕ್ಕೆ ಅರ್ಥವೇ ಇಲ್ಲ ಅಂತ. ಏಕೆಂದರೆ ಅಗ್ನಿಗೆ ಮತ್ತಷ್ಟು ತುಪ್ಪ ಸುರಿದರೆ ಅದು ಹೇಗೆ ಮತ್ತಷ್ಟು ಪ್ರಜ್ವಲಿಸುತ್ತೋ, ಇಂದ್ರಿಯಗಳಿಗೆ ವಿಷಯ ಭೋಗಗಳ ಸುಖವನ್ನು ಕೊಟ್ಟು ಶಾಂತಿ ಮಾಡ್ತೀವಿ ಎನ್ನುವಂಥದ್ದು ಸುಳ್ಳು, ಅದು ಶಾಂತಿಯಾಗೋದಿಲ್ಲ. ಹೀಗೆ ಈ ಇಂದ್ರಿಯಗಳಿಗೆ, ಮನಸ್ಸಿಗೆ ಬಾಹ್ಯ ಪ್ರಪಂಚದ ಭೋಗಗಳನ್ನು ಕೊಡುವಷ್ಟು ಕಾಲ ನಮಗೆ ಅಂತರ್ಮುಖಿಯಾಗುವುದು ಗೊತ್ತಾಗೋದಿಲ್ಲ, ಮತ್ತದು ಬರೋದು ಇಲ್ಲ, ಬೇಕಾಗೂ ಇರೋದಿಲ್ಲ ಅಂತ. ಈ ಲೌಕಿಕ ಭೋಗಗಳ ಬಗ್ಗೆ ನಮಗೆ ವೈರಾಗ್ಯ ಬರಬೇಕು. ಅದಕ್ಕಾಗಿ ಉಪನಿಷತ್ತು ಹೇಳುತ್ತೆ, ಕಶ್ಚಿದ್ಧೀರ ಪ್ರತ್ಯಗಾತ್ಮ ನಮೈಕ್ಷತ್ ಅಂತ. ಅಂದರೆ ಇಂದ್ರಿಯಗಳನ್ನು ಗೆದ್ದ ಧೀರನಿಗೆ ಮಾತ್ರ ತನ್ನ ಒಳಗಡೆ ಇರಬಹುದಾದ ಆತ್ಮನ ದರ್ಶನವಾಗುತ್ತೆ ಅಂತ. ಅದು ಹೇಗೆ ಎನ್ನುವುದಕ್ಕೆ ಶಂಕರ ಭಗವತ್ಪಾದರು ಸಾಧನಾ ಚತುಷ್ಟಯಗಳಲ್ಲಿ ಮೊಟ್ಟ ಮೊದಲನ ಮೆಟ್ಟಿಲಲ್ಲಿ ಹೇಳುವಂಥ ಮಾತು, ಆದವು ನಿತ್ಯಾನಿತ್ಯ ವಸ್ತು ವಿವೇಕ ಪರಿಗಣ್ಯತೆ ಅಂತ ಹೇಳ್ತಾರೆ. ಅಂದರೆ ಭಗವಂತನೇ ಬೇಕು ನನಗೆ ಅಂತ ಹೇಳಿ ಭಗವಂತನ ಕಡೆ ಮುಖ ಮಾಡಿ ಸಾಧನೆ ಮಾಡಲು ಆರಂಭ ಮಾಡಿದ ಭಕ್ತನು ಮೊಟ್ಟ ಮೊದಲು ತೀರ್ಮಾನ ಮಾಡಬೇಕು ಏನು ಅಂತಂದರೆ, ಈ ಜಗತ್ತಿನಲ್ಲಿ ನಿತ್ಯ ಯಾವುದು ಅನಿತ್ಯ ಯಾವುದು ಅನ್ನುವುದನ್ನು ತನ್ನ ಬುದ್ಧಿಪೂರ್ವಕವಾಗಿ ವಿವೇಕದಿಂದ ತೀರ್ಮಾನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ತೀರ್ಮಾನ ಮಾಡಿದ ಮೇಲೆ ಅನಿತ್ಯ ಅನಿಸುವಂಥದ್ದನ್ನು ಬಿಟ್ಟು ನಿತ್ಯವಾದ ಸಾರ ಸರ್ವಸ್ವವಾದಂಥ ಜಗನ್ಮಾತೆಯನ್ನು ಹೊಂದಬೇಕು ಅನ್ನುವುದನ್ನು ಮೊಟ್ಟ ಮೊದಲ ಹಂತದಲ್ಲಿ ಅವನು ತಿಳಿಯಬೇಕು, ತೀರ್ಮಾನ ಮಾಡಬೇಕು, ದೃಢ ನಿಶ್ಚಯದಿಂದ ನಿಲ್ಲಬೇಕು ಸಾಧನೆಗಾಗಿ. ಇನ್ನು ಎರಡನೆಯ ಹಂತದಲ್ಲಿ ಇಹ ಆಮೂತ್ರ ಫಲಭೋಗ ವಿರಾಗ ತದನಂತರಂ, ಅಂದರೆ ಈ ಭೂಲೋಕದ ಹಾಗೂ ಸತ್ತ ಮೇಲೆ ಸಿಗಬಹುದಾದಂತಹ ಉತ್ತಮ ಲೋಕಗಳ ಬಗ್ಗೆ, ಅದರ ಫಲಗಳ ಬಗ್ಗೆ ಸಾಧಕನಲ್ಲಿ ಆಸಕ್ತಿಯೇ ಇಲ್ಲದಂತಾಗಬೇಕು, ವಿರಾಗ ಬರಬೇಕು, ಬೇಡ ನಮಗೆ ಅನ್ನುವಂಥ ಭಾವ ಬರಬೇಕು ಅಂತ. ಇನ್ನು ಮೂರನೆಯದಾಗಿ ಶಮ, ದಮ, ಉಪರತಿ, ತಿತಿಕ್ಷೆ, ಶ್ರದ್ಧೆ, ಸಮಾಧಾನ ಅನ್ನುವಂಥ ಈ ಆರು ಸಂಪತ್ತನ್ನು ಸಾಧಕನಾದವನು ಅಂತರ್ಮುಖಿಯಾಗಲಿಕ್ಕೆ ಇದನ್ನು ಗಳಿಸಬೇಕು. ಈ ಸಂಪತ್ತನ್ನು ಗಳಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಬಾಹ್ಯ ಪ್ರಪಂಚದ ಒಂದು ಸೈಟನ್ನು ಗಳಿಸಬೇಕು, ಒಂದು ದೊಡ್ಡ ಬಿಲ್ಡಿಂಗನ್ನು ಮಾಡಬೇಕು, ಕಾರನ್ನು ತಗೋಬೇಕು, ಅಧಿಕಾರವನ್ನು ನಡೆಸಬೇಕು, ಇದನ್ನು ಹೇಳ್ತಾ ಇಲ್ಲ. ಯಾಕೆಂದರೆ ಇದೆಲ್ಲ ಬಾಹ್ಯ ಪ್ರಾಪಂಚಿಕವಾಗಿರುವಂಥದ್ದು. ಆದರೆ ಇಲ್ಲಿ ಹೇಳುತ್ತಿರುವಂಥದ್ದು ಅಂತರ್ಮುಖಿಯಾದ ಸಾಧಕನಿಗೆ ಏನೆಲ್ಲ ಲಕ್ಷಣಗಳಿರಬೇಕು, ಸಾಧನೆ ಹೇಗೆ ಮಾಡಬೇಕು ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಶಮ ಅನ್ನುವಂಥದ್ದು ಮನಸ್ಸಿನ ನಿಗ್ರಹ, ದಮ ಅನ್ನುವಂಥದ್ದು ಇಂದ್ರಿಯ ನಿಗ್ರಹ, ಉಪರತಿ ಅನ್ನುವಂಥದ್ದು ನಮ್ಮಲ್ಲೇ ಇರಬಹುದಾದಂಥ ಭಗವಂತನನ್ನು ತಿಳಿಯುವಂಥದ್ದು, ತಿತಿಕ್ಷೆ ಅನ್ನುವಂಥದ್ದು ನಮಗಿರಬಹುದಾದಂಥ ಸಹನೆ, ಶ್ರದ್ಧೆ ಅನ್ನುವಂಥದ್ದು ದೇವರಲ್ಲಿ, ಗುರುಗಳಲ್ಲಿ, ಹಾಗೆ ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ ನಮಗೆ ನಂಬಿಕೆ, ಸಮಾಧಾನ ಅನ್ನುವಂಥದ್ದು ನಮ್ಮ ಬುದ್ಧಿಯನ್ನ ಸಮತ್ವ ಬುದ್ಧಿಯಿಂದ ಇಟ್ಟುಕೊಳ್ಳಬೇಕು ಅಂತ, ದ್ವಂದ್ವಾತೀತರಾಗಬೇಕು ಅನ್ನುವಂಥದ್ದು. ಇದೆಲ್ಲ ಅಂತರ್ಮುಖಿಗಳಾಗಿ ಸಾಧನೆ ಮಾಡಬಹುದಾದಂಥವರಿಗೆ ಇರಬೇಕಾದ ಲಕ್ಷಣಗಳು ಅಂತ. ಹೀಗೆ ಸಾಧನೆ ಮಾಡ್ತಾ ಮಾಡ್ತಾ ಅಂತರ್ಮುಖಿಯಾದರೆ, ಅಂದರೆ ಇಂದ್ರಿಯಗಳನ್ನೆಲ್ಲ ಮನಸ್ಸಿನ ಸಹಿತವಾಗಿ ಒಳಗಡೆ ಸೆಳೆದುಕೊಳ್ಳಬೇಕು, ಹೊರಪ್ರಪಂಚದ ವ್ಯವಹಾರವನ್ನು ಕತ್ತರಿಸಬೇಕು, ಒಳಗಡೆ ಇರಬಹುದಾದ ಆತ್ಮಸ್ವರೂಪಳಾದ ಜಗನ್ಮಾತೆಯನ್ನ ದರ್ಶನ ಮಾಡುವಂಥ ಪ್ರಯತ್ನ ಮಾಡಬೇಕು ಅಂತ. ಹೀಗೆ ಸಾಧನೆಯನ್ನು ಆರಂಭ ಮಾಡಿ ಸಾಧನೆ ಮಾಡ್ತಾ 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 ಯಾವುದೋ ಅವನ ಪುಣ್ಯಕಾಲ ಫಲಿಸಿತು ಅಂದರೆ ಸಾಧನೆ, ಆ ಒಳಗಡೆ ಇರಬಹುದಾದಂಥ ಆತ್ಮಸ್ವರೂಪಳಾದ ಜಗನ್ಮಾತೆ ಅವನಿಗೆ ಅನುಭವಕ್ಕೆ ಬರ್ತಾಳೆ. ಆ ಶಾಶ್ವತವಾದ ಆನಂದವನ್ನು ಅವನು ಹೊಂದುತ್ತಾನೆ ಅಂತ. ಯಾವಾಗ ಈ ಸಾಧಕನಿಗೆ ಒಳಗಡೆನಿಂದ ಆಗಬಹುದಾದಂಥ ಬ್ರಹ್ಮಾನಂದ ಸಿಗುತ್ತಲ್ಲ, ಲಭ್ಯವಾಗುತ್ತಲ್ಲ, ಒಂದು ಸಲ ಈ ಆನಂದವನ್ನು ಹೊಂದಿದ ಮೇಲೆ ಮತ್ತೆ ಅವನು ಲೌಕಿಕವಾದ ವಿಷಯಾನಂದದ ಬಗ್ಗೆ ಅವನಿಗೆ ಲೆಕ್ಕವೇ ಇರೋದಿಲ್ಲ. ಅದೆಲ್ಲ ಮಿಥ್ಯೆ ಅನಿಸುತ್ತೆ, ಸುಳ್ಳು ಅನಿಸುತ್ತೆ, ತೃಣ ಅನಿಸುತ್ತೆ, ಅದರಲ್ಲಿ ಯಾವುದೇ ಹುರುಳಿಲ್ಲ ಅನಿಸುತ್ತೆ, ಅದು ನೋವು ಅನಿಸುತ್ತೆ.
ಹೀಗಾಗಿ ಶಾಶ್ವತವಾದ ಸುಖ ನಮಗೆ ಸಿಗಬೇಕು ಅಂತಂದರೆ ನಾವು ಅಂತರ್ಮುಖಿಗಳಾಗಬೇಕು. ಹೊರ ಪ್ರಪಂಚದಿಂದ ನಾವು ನಮ್ಮ ಒಳಗಡೆ ಇರಬಹುದಾದಂಥ ಪ್ರಪಂಚವನ್ನು ಗಮನಿಸಬೇಕು. ಅಲ್ಲಿ ಜಗನ್ಮಾತೆ ಇದ್ದಾಳೆ, ಅವಳನ್ನು ನಾವು ದರ್ಶನ ಮಾಡುವಂಥದ್ದು, ಅನುಭವಕ್ಕೆ ತರುವಂಥದ್ದು ಆಯಿತು ಅಂದರೆ ಆಗ ನಮಗೆ ಸಿಗುವಂಥ ಫಲ ಇದೆಯಲ್ಲ, ಆ ಆನಂದ, ಆ ಬ್ರಹ್ಮಾನಂದ, ಅದು ಅವರ್ಣನೀಯ, ಅದು ಮಾತಿಗೆ ವರ್ಣನೆಗೆ ಸಿಗದೇ ಇರತಕ್ಕಂಥದ್ದಾದ್ದರಿಂದ ಅಂತಹ ಸರ್ವಾಂತರ್ಯಾಮಿನಿಯು, ಸರ್ವಚೈತನ್ಯ ಸ್ವರೂಪಳು, ಎಲ್ಲರ ಹೃದಯದಲ್ಲಿ ಇದ್ದು ಆತ್ಮಸ್ವರೂಪಳಾಗಿ ಭಕ್ತರಿಗೆ, ಸಾಧಕರಿಗೆ, ತಪಸ್ವಿಗಳಿಗೆ, ಮಹಾತ್ಮರಿಗೆ ಆನಂದವನ್ನು ನೀಡುವಂಥ ಫಲದಾಯಿಕೆಯಾದ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.